ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಾನು ಸೈಯದ್ ಗೌಸ್ ಮೊಹಿಯುದ್ದೀನ್ ಶಾ ಖಾದ್ರಿ, ಸಜ್ಜಾದ ನಶೀನ್, ಆಸ್ತಾನೆ ಹಜರತ್ ದಾದಾ ಹಯಾತ್ ಮೀರ್ ಖಲಂದರ್ ಅಲಿಯಾಸ್ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ. ಆ, ಈ ವರ್ಷ ಮಾರ್ಚ್ ನಾಲ್ಕು, ಐದನೇ ಮತ್ತು ಆರನೇ ತಾರೀಕಿಗೆ ನಮ್ಮ ದರ್ಗಾದು ಸಂದಲ್ ಮತ್ತು ಉರುಸ್ ಕಾರ್ಯಕ್ರಮ ಇದೆ. ಆ, ಎರಡು ಮೂರು ದಿವಸದಿಂದ ಆ, ಉರುಸ್ ಕಾರ್ಯಕ್ರಮದು ಎಲ್ಲ ಆಮ್, ತಯಾರಿಗಳು ಸ್ಟಾರ್ಟ್ ಆಗಿದೆ. ಗಿಲೇಫ್ ಇದು ಮಾಡೋದು ಮತ್ತು ಸಂದಲ್ ಪ್ರಿಪ್ರೇಷನ್ನು, ಅದಾದಮೇಲೆ ಊಟದ್ದು ಹಿಂಗೆ ಎಲ್ಲ ಜನ ಬರ್ತಿದಾರಲ್ಲ ಅವ್ರ ಊಟದ್ದು ಅರೇಂಜ್ಮೆಂಟ್, ಮತ್ತು ಬೇರೆ ದರ್ಗಾದು ಆ, ಸಜ್ಜಾದ ನಶೀನ್ ಗುರುಗಳು ಅವ್ರು ಬರ್ತಾರಲ್ಲ ಅವ್ರಿಗೆ ಇನ್ ಆ, ಕರೆಯೋದು, ಅವ್ರಿಗೆಲ್ಲ ಮಾಡೋದು ಅರೇಂಜ್ಮೆಂಟ್ಸ್ ಎಲ್ಲ ತಯಾರಾಗ್ತಿದೆ. ಲಾಸ್ಟ್ ಇಯರು ನಮಗೆ ಸುಪ್ರೀಂ ಕೋರ್ಟ್ ಆದೇಶ ಸಿಕ್ತಾದ್ಮೇಲೇನು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಮಗೆ ಸಂದಲ್ ಮಾಡೋಕ್ಕೆ ಕೊಟ್ಟಿಲ್ಲ. ಯಾಕಂದರೆ ಅವ್ರು ಹೇಳ್ತಿರೋದು ನೀವು ಒಬ್ಬರೇ ಹೋಗಿ ಒಳಗಡೆ ಪ್ರೇಯರ್ ಮಾಡಬೇಕು, ಬೇರೆ ರಿಲಿಜಿಯಸ್ ರಿಚುವಲ್ಸ್ಗೆ ನಿಮಗೆ ಸುಪ್ರೀಂ ಕೋರ್ಟ್ ಪರ್ಮಿಷನ್ ಕೊಟ್ಟಿಲ್ಲ, ಅದಕ್ಕೆ ನೀವು ಅದೇ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಅಬ್ಜೆಕ್ಷನ್ ಮಾಡಿ ಅಗೇನ್ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಆದೇಶ ಮಾಡ್ಕೊಂಡು ಬಂದ್ವಿ. ಈ ವರ್ಷ ಏನಾಗಿದೆ ಅಂದರೆ ಇವರು ಒಂದು ಅಫಿಡವಿಟ್ ಕೊಟ್ಟಿದ್ದಾರೆ from the district administration supreme ಕೋರ್ಟ್ಗೆ. ಏನಂದರೆ ನಾವೆಲ್ಲ ಅವ್ರಿಗೆ ಅರೇಂಜ್ಮೆಂಟ್ ಮಾಡಿಕೊಟ್ರು ಅವರು ದರ್ಗಾಗೆ ಒಳಗಡೆ ಹೋಗಿ ಉರುಸ್ ಮಾಡಲಿಲ್ಲ. ಬಟ್ ಆ್ಯಕ್ಚುಲಿ ಉರುಸ್ ಮಾಡಬೇಕಂದ್ರೆ ಆ್ಯಸ್ ಪರ್ ಮುಜರಾಯಿ ಮ್ಯಾನ್ಯುಲ್ ಇದು ಆ, ಗೋರಿಗಳು ಮೇಲೆ ಬಟ್ಟೆ ಹಾಕಬೇಕು, ಸಂದಲ್ ಪೇಸ್ಟ್ ಲೀಪ ಮಾಡಬೇಕು, ಹೂ ಹಾಕಬೇಕು ಮತ್ತು ಸೆಂಟ್ ಹಾಕಬೇಕು. ಇದೆಲ್ಲ ಮಾಡಿದ್ರೇ ಉರುಸ್ ಕಂಪ್ಲೀಟ್ ಆಗೋದು. ಎಸ್ ಪಿಗೆ ಮತ್ತು ಡಿ ಸಿಗೆ ಭೇಟಿಯಾಗಿ ನಾವು ಮನವಿ ಕೊಟ್ಟಿದ್ದೀವಿ, as per the direction of Supreme Court ನಮಗೆ ಈ ವರ್ಷ ಪರ್ಮಿಷನ್ ಕೊಡಬೇಕು ಮತ್ತು ಹಳೆ ಪದ್ಧತಿ ಏನಿದೆ ಅದೆಲ್ಲ ಮಾಡೋಕ್ಕೆ ನಮಗೆ ಅವಕಾಶ ಮಾಡಬೇಕು ಅಂತ ಒಂದು ಮನವಿ ಕೊಟ್ಟಿದ್ದೀವಿ. ಆ್ಯಕ್ಚುಲಿ ಉರುಸ್ ವರ್ಡ್ ಇದೆಯಲ್ಲ, it is Farsi. ನಮ್ಮ ಇಂಡಿಯಾನಲ್ಲಿ ಸಂದಲ್ ಅಂತೀವಿ, ಸಂದಲ್ ಆ್ಯಂಡ್ ಉರುಸ್. ಉರುಸ್ ಆ, ಯಾರು ವಲಿ ಯಾ ಸೂಫಿ ಇರ್ತಾರಲ್ಲ ಅವ್ರದ್ದು ಅರ್ಧ ಜಾಗ ಹುಟ್ಟಿದ ಹಬ್ಬ ಇದು ಮಾಡ್ತಾರೆ, ಅರ್ಧ ಜಾಗ ಅವರು ತೀರ್ ಹೋದ್ರಲ್ಲ ಡೆತ್ ಆ್ಯನಿವರ್ಸರಿ ಏನಿರುತ್ತೆ ಅದಕ್ಕೆ ನಾವು ಸಂದಲ್ ಅಂತೀವಿ. ಸಂದಲ್ ಆ್ಯಂಡ್ ಉರುಸ್ ಆ್ಯಕ್ಚುಲಿ ಬೋತ್ ಇದು ಒಂದು ಪರ್ಟಿಕ್ಯುಲರ್ ಇದಿರತ್ತೆ.
ಯಾರ್ಯಾರು ಸೂಫಿ ಆ, ಸಂತಗಳು ತೀರ್ ಹೋಗ್ತಾರಲ್ಲ, ಆ ದಿನಕ್ಕೆ ಉರುಸ್ ಮಾಡ್ತಾರೆ. ಆ ಉರುಸ್ನಲ್ಲಿ ಆ ಗೋರಿ ಮೇಲೆ ಸಂದಲ್ ಲೇಪ ಆಗತ್ತೆ, ಸಂದಲ್ ಪೇಸ್ಟ್. ಆದ್ಮೇಲೆ ಒಂದು ಚಾದರ್ ಇದು ಮಾಡ್ತಾರೆ. ಅದಾದ್ಮೇಲೆ ಹೂವಿಂದು ಚಾದರ್ ಹಾಕ್ತಾರೆ. ಅದಾದಮೇಲೆ ಫಾತ್ಯ ಆಗಿ ಇದು ಪದ್ಧತಿಗೆ ಸಂದಲ್ ಅಂತ ಮತ್ತೆ ಉರುಸ್ ಅಂತ ಹೇಳ್ತಾರೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನು ಹೇಳ್ತಾರೆ ಅಂದ್ರೆ, ನಾವು ಒಂದು ಮುಜ- ಮುಜಾವರ್ ಅಪಾಯಿಂಟ್ ಮಾಡಿದ್ದೀವಿ, ಮುಜಾವರ್ ಅಲ್ಲಿ ಹೋಗಿ ಅವನು ಉರುಸ್ ಕಾರ್ಯಕ್ರಮ ಇದು ಮಾಡ್ತಾನೆ, ನೀವು ಹೋಗಿ ಅವ್ರ ಹಿಂದ್ಗಡೆ ನಿಂತ್ಕೊಂಡು ನೀವು ಪ್ರೇಯರ್ ಮಾಡಬೇಕು ಅಂತ. ಆಕ್ಚುಲಿ ಹಂಗಿರಲ್ಲ. ಸಜ್ಜಾದ ನಶೀನ್ ಅಂದ್ರೆ ಮಠಾಧಿಪತಿ. ಮಠಾಧಿಪತಿ ಹೋಗಿ <clears throat> ಅಲ್ಲಿ ಏನ್ ಕೆಲಸ ಮಾಡ್ತಾರೆ, ಅವರು ಆರ್ಚಕ್ ಮಾಡಬೇಕು ಅಂಡರ್ the direction of ಮಠಾಧಿಪತಿ. ಸಜ್ಜಾದ ನಶೀನು ಹಂಗೆ. ಸಜ್ಜಾದ ನಶೀನ್ ಹೋದ್ರೆ ಮುಜಾವರ್ದು ಏನು ಆ, ಇದ್ದಿರಲ್ಲ, ಕಾರ್ಯಕ್ರಮ ಇರಲ್ಲ, ಅವ್ರದ್ದು ಏನು ವರ್ಕ್ ಇರಲ್ಲ. ಆನ್ the direction ಮಠ ಸಜ್ಜಾದ ನಶೀನ್ ಏನು ಡೈರೆಕ್ಷನ್ ಕೊಡ್ತಾರಲ್ಲ, ಅದ ಮೇಲೆ ಅವರು ಇದು ಮಾಡಬೇಕು. <clears throat> ಬಟ್ಟೆ ಹಾಕೋದು, ಆ, ಮತ್ತೆ ಸಂದಲ ಲೇಪ ಮಾಡೋದು, ಅದೆಲ್ಲ ಶಾಖಾದ್ರಿನೇ ಮಾಡಬೇಕು, ಸಜ್ಜಾದ ನಶೀನೇ ಮಾಡಬೇಕು. ಅದು ಪರ್ಟಿಕ್ಯುಲರಿ ಸಂದಲ್ ಮತ್ತೆ ಉರುಸ್ ಅಂತ ಅದಕ್ಕೆ ಕಾರ್ಯಕ್ರಮ ಆಗೋದು. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೂ ಗೊತ್ತಿದೆ, ಮತ್ತೆ ಆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಗೊತ್ತಿದೆ. ಯಾಕಂದ್ರೆ ಬಿಫೋರ್ ಟೂ ತೌಸಂಡ್ ಸೆವೆನ್ ನಾವೇ ಎಲ್ಲ ಮಾಡಿದ್ದೀವಿ under the guidanceship of the district administration. ಅವ್ರ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ. ಜಸ್ಟ್ because controversy ಇದೆ ಅಂತ ಅವರು ನಮಗೆ ಇದು ಪರ್ಮಿಷನ್ ಕೊಡ್ತಾ ಇಲ್ಲ. ಅಲ್ಲಿ ಏನು ಕಾಂಟ್ರವರ್ಸಿನೂ ಇಲ್ಲ. Actually it is a dargah confirmed ಆಗಿದೆ. ಅದಕ್ಕೆ ಗೌರ್ಮೆಂಟು ಕನ್ಫರ್ಮ್ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ ಆದೇಶನೂ ಇದೆ. ಅದಕ್ಕೂ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ ಅಂತಾನೆ ಬರೋದು. ಯಾಕಂದ್ರೆ ಶ್ರೀ ಗುರು ದತ್ತಾತ್ರೇಯ ಏರಿಯಾ ಹೆಸರೇ, ಅದನ್ನಲ್ಲಿ ಬಾಬಾ ಬುಡನ್ ಸ್ವಾಮಿ ದರ್ಗಾ ಇರೋದು.